ಬಿಸಿಲು ಬಹಳ ಬಿರಸ, ನಡೆಯುದು ಸುಮ್ನೆ ಅಲ್ರಿ ಕೆಲಸ. ಬಿಸಿಲು ಬಹಳ ಬಿರಸ, ನಡೆಯುದು ಸುಮ್ನೆ ಅಲ್ರಿ ಕೆಲಸ. ಮಲ್ಲಯ್ಯನ ನೆನಸ ದೂರ ಮಾಡತಾನ ತ್ರಾಸ. ಮಲ್ಲಯ್ಯನ ನೆನಸ ದೂರ ಮಾಡತಾನ ನಿನ್ನ ತ್ರಾಸ.
ಚೈತ್ರ ವೈಶಾಖ ದಿನ ಉಗಾದಿ ಪಾಡ್ಯಕ್ಕ ಕಲ್ಲೊಳಿ ನೀರ ಜಳಕ ಮಾಡ್ಯಾನ ಮಲ್ಲಯ್ಯ, ಕಲ್ಲೊಳಿ ನೀರ ಜಳಕ ಮಾಡ್ಯಾನ ಮಲ್ಲಯ್ಯ.
ಈ ಒಂದು ಶ್ರೀಶೈಲ ಕ್ಷೇತ್ರಕ್ಕ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಈ ಒಂದು ರಥೋತ್ಸವದಲ್ಲಿ ಭಾಗಿಯಾಗಿ ಜ್ಯೋತಿರ್ಲಿಂಗದ ದರ್ಶನ ಪಡಿತಾರ.
ಈ ಒಂದು ಕ್ಷೇತ್ರಕ್ಕೆ ಆಗಮಿಸುವ ಲಕ್ಷ ಲಕ್ಷಾಂತರ ಭಕ್ತರು ವಾಪಸ್ ಮನೆಗೆ ಹೋಗುವಾಗ ಈ ಕ್ಷೇತ್ರದಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವಸ್ತುವನ್ನು ಮನೆಗೆ ಒಯ್ತಾರ. ಹಾಗಾದರೆ ಬನ್ನಿ, ಆ ವಿಶೇಷವಾಗಿರ್ತಕ್ಕಂಥ ವಸ್ತುಗಳು ಯಾವುವು, ಅವುಗಳನ್ನು ಹೇಗೆ ಖರೀದಿ ಮಾಡ್ತಾರೆ, ಅವುಗಳ ಮಹತ್ವವೇನು, ಎಲ್ಲವನ್ನ ಬಂದ ಭಕ್ತರ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಕ್ಷೇತ್ರಕ್ಕೆ ಬಂದಿರತಕ್ಕಂತಹ ಭಕ್ತಾದಿಗಳು ವಾಪಸ್ ಮನೆಗೆ ಹೋಗುವಾಗ ಯಾವ ಯಾವ ಪೂಜಾ ಸಾಮಗ್ರಿಗಳನ್ನು ಒಯ್ತಾರ, ಅವನ್ನ ಯಾವ ಥರ ಪೂಜೆ ಸಂಪ್ರದಾಯದಿಂದ ಪೂಜೆ ಮಾಡ್ತಾರ, ಇಲ್ಲಿ ಬಂದಿರತಕ್ಕಂಥ ಭಕ್ತ ಮಹಿಳೆಯರ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ.
ಒಂದು ಸಣ್ಣದು ಮರ ರೀ, ಒಂದ್ ದೊಡ್ಡ ಮರ ರೀ. ಇವ್ ಒಯ್ದು ಪೂಜೆ ಮಾಡ್ಬೇಕ್ರಿ.
ಉಂಡಿ, ಆ ಬೆಲ್ಲದ ಹಚ್ಚ ಅದೆಲ್ಲ ಹಾಕಿರಿ ಅನ್ನಾರ. ಆ, ಇದಕ್ ಇವತ್ತಿ ಉಂಡಿ, ಇದಕ್ ಬೆಲ್ಲದ ಹಚ್ಚಿಲ್ ನೋಡ್ರಿ.
ಬೆಲ್ಲದ ಹಚ್ಚ ಇಲ್ಲದ ನೋಡ್ ಹಾಕೋ.
ಹ್ಮ್ ಆ ನಾಲ್ಕಕ್ಕೂ ಹಚ್ರಿ, ಕೊಡ್ರಿ ನೀವು. ಎಲ್ಲಾ ಡೌನ ಇವತ್ತಿ ಉಂಡಿ ಮತ್ತ ಇಪ್ಪಿ ಹೂವ, ಕುಂಕುಮ, ಇವತ್ತಿ ಇವೆಲ್ಲ ಹಾಕಿ ಇಲ್ಲಲ್ರಿ. ಮತ್ ನೂರ್ ರೂಪಾಯಿ ಹೇಳ್ತೀರಿ ನೀವು.
ಕುಕ್ಮನ ಹಾಕಿಲ್ಲ, ಇವ್ ಇದನ್ನ ಅಷ್ಟ ಹಾಕ್ಯಾರ ನೋಡಿಲಿ. ಕುಕ್ಮ ಏನ್ ಹಾಕಿರಿ?
ಇವನ್ನೆಲ್ಲ ಹಾಕಿ ಬರೇ ಇಪ್ಪತ್ ಕೊಟ್ಟೆ ಮೂವತ್ ಕೊಟ್ಟೆ ತರೋಡ್ರು.
ಇದ್- ಇದ್ರ ಕುಕ್ಮದ್ರೊಳಗ ಒಂದ್ ಸ್ವಲ್ಪ
ಇದು ತೆಗಿ ತೆಗಿ, ಇನ್ನು ಬೇರೆ ನಮ್ ಬೇರೆ ಬೇರೆ ತಗೋತೇವ್ ನಾವ್ ಸಟ್ಟನ.
ಕುಕ್ಮ ಹಾಕ್ಬೇಕ.
ಇವೆಲ್ಲ ತಗೋತೇವ್ ನಾವ್ ಇವ್ನ.
ನಲವತ್ತು ರೂಪಾಯಿ ಅಣ್ಣ, ನಲವತ್ತು ನಲವತ್ತು.
ಯಜ ಏನ ಇವ್ ಕೊಡು, ಇವ್ ಕೊಡು.
ನೀನು ಹಾಕಿ ಇಲ್ ಬೇರು.
ಬ್ಯಾರೆನ ತಗೋದ ಇವ್ನ.
ಎಂಬತ್ ಮಾಡು.
ತೊಂಬತ್ತು ರೂಪಾಯಿ ಬರ್ತದೆ ತಗೋ. ಎಷ್ಟು ಬೇಕು?
ಕೊಡ್ತಿಲ್ಲ?
ಎಷ್ಟು ಬೇಕು?
ನಾಲ್ಕ ಐದಾರು ತೋತಾವು.
ತೊಂಬತ್ತು ರೂಪಾಯಿ.
ಎಂಬತ್ ಮಾಡ.
ಎಂಬತ್ ಮಾಡ್ತಿಲ್ಲ.
ಎಲ್ಲ ಇವೆಲ್ಲ ತಗೊಂಡಿರಾ?
ಹಾ, ಎಲ್ಲ
ನಾವೀಗ ಶ್ರೀಶೈಲ ಜಾತ್ರೆಗೆ ಬರ್ಬೇಕಾದ್ರೆ ಮೇನ್ ಅನ್ನೋದು ನಮಗ್ ಮರ ಮರ ಕುಂಕುಮ, ದವನ, ಹಿಪ್ಪಿ ಹೂವ ಇವೆಲ್ಲಾ ತಗೊಂಡ್ ಏನ್ ಮಾಡೋದು ನಾವು ಐದೇಶಿಗೆ. ಮತ್ತೆ ಬೋರಮ್ಮನ ಬಳಿ ಮೇನ್ ಐತಿ. ಬೋರಮ್ಮನ ಬಳಿ ತಗೊಂಡ್ ನಾವು ಐದೇಶಿ ದಿನ ಐದೇಶಿ ಮಾಡಿ ಸ್ವಾಮಿಗಳು ಕರೆದು ಇದೆಲ್ಲ ಪೂಜೆ ಮಾಡಿ ನಾವು ನಾಲ್ಕು ಮಂದಿಗೆ ಹಂಚಿ ಊಟ ಮಾಡಿಸಿದಾಗ ನಮಗಿದು ಬೋರಮ್ಮಂದು ಶ್ರೀಶೈಲದ ಜಾತ್ರೆಯ ನಿಮಿತ್ತವಾಗಿ ಲಾಸ್ಟ್ ಇದು ಹಬ್ಬ.
ಇದನ್ನ ಪ್ರತಿಯೊಬ್ರು ಶ್ರೀಶೈಲ ಮಲ್ಲಿಕಾರ್ಜುನ ಜಾತ್ರೆಗೆ ಬರೋರು ಎಲ್ಲರೂ ಇದನ್ನ ಒಯ್ತಾರ.
ಶ್ರೀಶೈಲ ಬೋರಮ್ಮ ಇದು ಇದು ಶ್ರೇ ಇದು ಒಯ್ಲೇಬೇಕು. ಮರನೇ ಶ್ರೇಷ್ಠ ಬೋರಮ್ಮ ಮೊದಲ.
ಬೋರಮ್ಮ.
ಹ್ಮ್ ಬೋರಮ್ಮ ಇದ್ರ ಎಲ್ಲಾ ಸಾಮಗ್ರಿಗಳನ್ನ ಒಯ್ದು ನಾವು ಹೋಗಿ ಪೂಜೆ ಮಾಡ್ಬೇಕು. ಅದು ಯಾವಾಗ? ಐದನೇ ದಿನಕ್ಕೆ ಶ್ರೀಶೈಲಕ್ಕೆ ನಾವು ಬಂದ್ ಮಂದಿ ಬಂದಿಂದ ಐದನೇ ದಿನಕ್ಕೆ ನಾವು ಐದೇ ಅಂತ ಹೇಳಿ ಮಾಡ್ತೀವಿ. ಹ್ಮ್ ಹುಣ್ಣಿಮೆ ಆದ ಐದ್ ದಿವಸ
ಇದು ತಲಾ ತಲಾಂತರದಿಂದ ನಡ್ಕೊಂಡು ಬಂದಂತ ಸಂಪ್ರದಾಯ.
ತಲ ತಲ ಹಾ ಸಂಪ್ರ
ಏನಮ್ಮ ಇದು ಎರಡಲ್ಲ, ಎರಡು ಬರ ನೂರ ಮೂವತ್ತು, ಎರಡ್ನೂರ ಮೂವತ್ತು ರೂಪಾಯಿ. ಹಾ, ಈಗ ನಿನಗೇನು ಮತ್ತೇನ್ ಬೇಕಮ್ಮ? ಎರಡು ಸೆಟ್ಟು ಕೊಡ್ತೀನಿ, ಇವ್ರಿಗೆ ಇಷ್ಟು ಕಡೆ ಎರಡು ಸೆಟ್ಟು ಕೊಡ್ತೀನಿ. ಹಾ, ಅಷ್ಟೇನಾ? ಇನ್ನೇನನ್ನ ಬೇಕಮ್ಮ? ಮತ್ತ ಏನ್ ಬೇಡ? ಕೈ ಚೀಲ ಕೊಡ್ಬೇಕಾ? ಮೂವತ್ತು ರೂಪಾಯಿ. ಹಾ, ಗೊಂಬಿಲ್ಲ ಅಮ್ಮ, ಗೊಂಬೆ ಖಾಲಿ ಐತಿ. ಗೊಂಬಿಲ್ಲ, ಗೊಂಬೆ ಖಾಲಿ ಐತಲ್ಲ. ಹಾ, ಯಾವುದು ಯಾವ ಗೊಂಬೆ? ಅದು ರೇಟ್ ಜಾಸ್ತಿ ಇರ್ತದೆ. ಅದು ಎರಡ್ನೂರ ಐದು ರೂಪಾಯಿ ಬರೀ ಗೊಂಬೆ ಎರಡ್ನೂರ ಐದು ರೂಪಾಯಿ ಇರ್ತದೆ. ಇದು ಸಣ್ಣ ಗೊಂಬೆ ಖಾಲಿ ಐತಿ. ಏನಕ್ಕ ಹುರ್ದಾರ ಏನ ಬೇಕಾ? ಹುರ್ದಾರ ಇವತ್ತು ಏನಾನ ಬೇಕಮ್ಮ? ಏನ್ ಬೇಡ ಅಣ್ಣ? ಇಪ್ಪ ಇರೋ ರೂಪಾಯಿ ಮಾಮ. ಕುಲ ಇವತ್ತಮ್ಮ, ಎರಡು ಇವತ್ತು ಹತ್ತು ರೂಪಾಯಿ ಅಮ್ಮ. ಎರಡು ಇವತ್ತು ಹತ್ತು ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಎರಡು ಇವತ್ತು ಇತ್ತು ಹತ್ತು ರೂಪಾಯಿ ಇರ್ತಾವಮ್ಮ. ಚೀಲ ಕೊಡ್ಬೇಕಾ? ಅದ್ರಾಗ ಎರಡು ಇವತ್ತು ಇರ್ತಾವ, ಇಪ್ಪತ್ತು ರೂಪಾಯಿ ಕೊಡ್ತಾನ ತಡಿ. ಮತ್ತೇನ ಬೇಕಮ್ಮ?
ಇವಾಗ ಸಾಕಷ್ಟು ಜನರು ನೋಡಿನಿ, ಸಾಕಷ್ಟು ಬಾಯಿಲೆ ಕೇಳಿ, ಎಲ್ಲರೂ ಒಂದು ವಿಶೇಷವಾದ ಒಂದು ಈ ಜಾ- ಕ್ಷೇತ್ರದಾಗ ಆ ಮರವನ್ನ ಖರೀದಿ ಮಾಡಕತ್ತಾರ.
ಒನ್ ತರ್ಟಿ ಬರ್ಲಿ. ಒನ್ ತರ್ಟಿ ಒನ್ ತರ್ಟಿ ಅಂದ್ರೆ ಎಷ್ಟಾಯ್ತು ನೋಡು. ತೋಳನಿಲ್ಲ ಒಂದು ಹಾ ನೂರ ಮೂವತ್ತು ಎಲ್ಲ ಸೆಟ್ ಕೂಡ ನೂರ ಮೂವತ್ತು.
ಹ್ಮ್ ನೂರ ಮೂವತ್ರಿ.
ಹಾ ಇದು ಸಪ್ರೇಟ್ ತಗೊಳ್ದಲ್ಲ ಇದು
ಹ್ಮ್ ಹ್ಮ್ ಹ್ಮ್
ಐವತ್ತು ರೂಪಾಯಿ ಕಾಲ್ ಕೆಜಿ. ಐವತ್ತು ರೂಪಾಯಿ. ಈ ಮೊದಲು ಇವು ತೊಳನಲ್ಲ ಇವು ಈಗ ಸ- ಎಲ್ಲ ಎಲ್ಲ ಹಾಕ್ಯಾರ ಒಟ್ ಎಲ್ಲಾನು ಸಟ್ ಹಾಕಿರ್ತೀಯಲ್ಲ.
ಇಲ್ಲ.
ಹಾ, ಇದು ಸ್ವಲ್ಪ ಕಮ್ಮಿ ಮಾಡ್ಲಾ ಇದು
ಹಿಪ್ಪಿ ಹಿಪ್ಪಿ ಹೂವು ಅಂತಾರಲ್ಲ, ಅದು ಬ್ಯಾರೆ ಕಡೆ ತೊಗೊಂತವ್ರ ಚಂದ ಅಂದ ಈಗ.
ಬ್ಯಾರೆ ಕಡೆ ತಗೋಣ. ಆತ ಆತು. ಮತ್ತೇನು ವಿಭೂತಿ ಅದು ಯಾಕೆ ಕೊಡ್ತಿ? ಹಾ, ಇಲ್ಲ ಇಲ್ಲ, ಇದ್ರಾಗ ಅದಾವಲ್ಲ ವಿಭೂತಿ ಅದೆಲ್ಲ. ಹಾ, ಮಾಡ್ಕೊಡು. ಈಗ ಒನ್ ಟೂ ಇನ್ನೊಂದ್ ತಗೋರಿ. ಇಲ್ಲೊಂದ್ ಹಾ
ಇದು ನೋಡ್ ಕಾಕೋದು ಮರ ಚಲೋ ಅದ ಇಲ್ಲ? ಅಲ್ಲ, ಇದು ಇದು ದೊಡ್ಡದು ಅಲ್ಲಿ ಮುಂದ್ ಮುಂದ್ ನೋಡು.
ಇದು ಕರೆಕ್ಟ್ ಅದು. ಬೇರೆ ತಗೋರ್ಲ.
ಹ್ಮ್ ತಗೋ ಈಗ ನೋಡು.
ಹ್ಮ್, ಬೇರೆ ಬೇರೆ ಇಲ್ಲದ ನೋಡ್ತು ಪಾಶ್ವಿನಿ ಯಾಕ ಹಲ್ಕ ಅದ ನೋಡು.
ఎంతసేపు?
ನಾವ್ ಶ್ರೀಶೈಲಕ್ ಬಂದಾಗ ವಾಪಸ್ ಹೋಗ್ಬೇಕಾದ್ರ ಇದ್ ಮರ ಗೊಂಬಿ ಎಲ್ಲಾ ತಗೊಂಡ್ ಪೂಜೆ ಮಾಡ್ತೀವಿ. ಯಾಕಂದ್ರ ಪೂ ಇವ ಶ್ರೀಶೈಲಕ್ ಬಂದ ಮೇಲತ್ತ ನಾವ್ ಹೋದ್ಮೇಲತ್ತ ಐದೇ ಶೇಕ್ ಮಾಡ್ತೀವಿ. ಯಾಕಂದ್ರ ಐ ಹುಟ್ಟಿ ಒಮ್ಮೆ ಶ್ರೀಶೈಲಕ್ ಬಂದ್ಮೇಲತ್ತ ಐದೇಶಿ ಮಾಡ್ಬೇಕಂದ್ರ ಒಮ್ಮೆ ಸತ್ತು ಹುಟ್ಟಿ ಬಂದಂಗತ್ತ. ಅದಕ್ಕಾಗಿ ಐದೇಶಿ ಮಾಡಿ ಇದನ್ನ ಭ್ರಮರಾಂಬ ದೇವಿ ಅರ್ಪಿಸ್ತೀವಿ. ಬೋರಮ್ಮನ್ ಪೂಜೆ ಅಂತ ಮಾಡ್ತೀವಿ. ಐದ್ ದಿನಕ್ ಪೂಜೆ ಮಾಡ್ತೀವಿ. ಐದ್ ಅವ್ರ ಬೋರಮ್ಮ ಮುತ್ತೈದೆಗೆ ಏನೇನ್ ಬೇಕಲ್ಲ ಅದನ್ನೆಲ್ಲಾ ಸಾಮಾನ್ ತಗೊಂಡು ಪೂಜೆ ಮಾಡಿ ನಮಗ್ ಯಾರ್ಯಾರ ಸಂಬಂಧಿಕರು ಇರ್ತಾರಲ್ಲ ಅವ್ರಿಗೆಲ್ಲ ಮರ ಕೊಟ್ಟು ಅವ್ರು ನಮಗ ಆಯಲ್ ತಂದ್ ಮಾಡಿ ನಮ್ ಮಗಳು ಮತ್ ನಮ್ಮ ಅಳಿಯ ಯಾರ್ಯಾರು ಶ್ರೀಶೈಲಕ್ ಹೋಗಿ ಬಂದ್ರ ಸತ್ತು ಹುಟ್ಟಿ ಬಂದಾರ ಅಂತ ತಿಳ್ಕೊಂಡು ಅವ್ರು ಬಂದ್ ನಮ್ಗ ಆಯಲ್ ಮಾಡಿ ಹೋಗ್ತಾರ. ಇಷ್ಟು ಮಾತ್ರ ಇದ್ರ ಪೂಜೆದ ಐದೇಶಿದ ಹೇಳ್ಬೋದು.
ಇವು ಮರಗಳ್ರಿ ಪೂಜಾಕ್ರಿ. ಇವು ಇವು ಬೆಲ್ಲದ್ರಿ. ಇವು ಇವು ಇವತ್ತಿ ಉಂಡಿ ಎರಡ್ ಇದು ಉಂಡಿರಿ. ಇವು ಎಲ್ಲ ಹಿಪ್ಪಿ ಹೂವ, ಇವು ಗಿರಿ ಉಂಡಿ ಇವ್ರಿ.
ಬಂಡರ್ರಿ,
ಬಂಡಾರ ಕೂಕ್ ಮರಿ
ಬಂಬ್ರಿ.
ಒಂದ್ ಗೊಂಬೆ ರೀ.
ಇವನ್ನೆಲ್ಲ ಇವನ್ನೆಲ್ಲ ತಗೊಂಡು ಎಲ್ಲರೂ ಈ ಶ್ರೀಶೈಲಕ್ಕೆ
ಹಾ, ಇಟ್ ಬಂದವ್ರ ಎಲ್ಲಾನು ತಗೊಂಡ್ ಹೋಗ್ಬೇಕ್ರಿ.
ಪ್ರತಿಯೊಬ್ರು ತಗೊಂಡ್ ಹೋಗ್ತಾರ.
ಪ್ರತಿಯೊಬ್ರು ತಗೊಂಡೋಗಿ ಮಲ್ಲ ಏನದ ಐದೇಸಿ ದಿನ ಏನದ ಮಲ್ಲ ಊರಿಗೆ ಬಂದಿಂದ ಇವ್ ಐದೇಸಿ ದಿನ ಬ್ಯಾಳಿಗ್ ಹಾಕಿ ಹೋಳಿಗೆ ಮಾಡಿ ಮಲ್ಲಯ್ಯನ್ ಕರ್ಕೊಂಡು ಅವತ್ ಮಲ್ಲಯ್ಯನ ಹೆಚ್ಚಿಕೊಡುದ್ರಿ. ಮುತ್ ಇಬ್ರು ಮುತ್ತೈದೆಯರ್ ಉಣಿಸಿ ಇದ್ ಮಾಡದ್ರಿ.
ವಾಪಸ್ ಊರಿಗೆ ಹೋಗಿ ಇವನ್ನೆಲ್ಲ ಮಾಡುವಂತ ಪದ್ಧತಿ, ಸಂಪ್ರದಾಯ.
ಅವನ್ ಐದೇಸಿ ದಿನ ಮಾಡದ್ರಿ.
ಆ, ಇದು ಇದು ಇಲ್ಲಿ ಏನು ಶ್ರೀಶೈಲ ಮಲ್ಲಿಕಾರ್ಜುನ ಏನು ಕ್ಷೇತ್ರಕ್ಕೆ ಬರ್ತಿರಲ್ಲ, ಬಂದಂತರ ಪ್ರತಿಯೊಬ್ರು ಇವನ್ನ ಒಯ್ಯಬೇಕು.
ಹ್ಞೂನ್ರಿ. ಇ- ಇದು ತಗೊಂಡೋಗಿ ನಾವ್ ಮಾಡೇಬೇಕ್ರಿ.
ಇದೊಂದು ಪದ್ಧತಿ ಐತೆ.
ಹಾ, ಇದು ಪದ್ಧತಿ ರೀ. ಇದು ಪ್ರತಿಯೊಬ್ರು ಒಯ್ಬೇಕ್ರಿ ಇಲ್ಲಿ ಬಂದವ್ರು.
ಏನೇನ್ ಸಾಮಾನ್ ಹೇಳ್ರಲ್ಲ.
ಇವ್ರಿ ಮ- ಇ- ಇವ್ ಇವು ಇವು ಗಿರಿ ರೀ, ಹಿಪ್ಪಿ ಹೂರಿ ಇವು.
ಇವು ಮರ ರೀ. ಗಿರಿ ರೀ.
ಇವು ಗಿರಿ ರೀ, ಇವು ಚಾಜದ ರೀ, ಇವು ಈ ಹಿಪ್ಪಿ ಹೂ ರೀ, ಇವು ಗಿರಿ ರೀ, ಬಳಿ ರೀ, ಆ, ಬೆಲ್ಲದ ಇದು ರೀ, ಪಾಕೆಟ್ ರೀ,
ನೋಡ್ರಿ. ಬೆಳಿರಿ. ರಾಗಿ ವಿಭೂತಿ ಉಂಡ್ರಿ.
ಇವ ಈ ಬತ್ತಿ ಉಂಡ್ರಿ,
ಕುಂಕಮ್ರಿ ಅವು.
ಕೂಕುಮ್ರಿ, ಎರಡು ವಿಭೂತಿ ರೀ, ಒಂದು ಗೊಂಬೆ ರೀ, ಒಂದು ಸಣ್ಣದು ಮರ ರೀ, ಒಂದ್ ದೊಡ್ಡ ಮರ ರೀ.
ಒಂದು ಗಮ್ ಇವೆಲ್ಲ ಒಯ್.
ಇವು ಒಯ್ದು ಪೂಜೆ ಮಾಡ್ಬೇಕ್ರಿ.
ಎಲ್ಲಿ ನೀವು ಹೊಳ್ಳಿ ವಾಪಸ್ ಊರಿಗೆ
ನಾವ್ ಹೊಳ್ಳಿ ವಾಪಸ್ ಊರಿಗೆ ಹೋಗಿ ನಾವ್ ನಾವ್ ಇವ ಹೊಳ್ಳಿ ಕಂಬಿ ದೇವ್ರ ಬರ್ತಾವಲ್ರಿ, ಕಂಬಿ ಊರಾಗ ದೇವ್ರ ಬಂದ ಬಳಕ ಅವ ಐದೇಸಿ ದಿನ ಅವಂದು ಐದೇಸಿ ದಿನ ಪೂಜೆ ಆತಾರ, ನಾವು ಐದೇಸಿ ದಿನ ಬೋರಮ್ಮ ಕಳ್ತೇವಿ.
ಸ್ವಾಮಿಗಳು ಕರ್ಕೊಂಡ್.
ಹೀಗೆ ಈ ಒಂದು ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳು ಮೊದಲಿನಿಂದಲೂ ಇಂತಹ ಒಂದು ಸಂಪ್ರದಾಯವನ್ನು, ಆಚಾರ ವಿಚಾರಗಳನ್ನು ಮಾಡಿಕೊಂಡು ಬಂದಿರುವುದು ಇಲ್ಲಿ ತಿಳಿದು ಬರುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕ್ಷೇತ್ರಕ್ಕೆ ಬರುವಂತಹ ಭಕ್ತರು ಆಚರಿಸುವ ಸಂಪ್ರದಾಯ ಮೊದಲಿನಿಂದಲೂ ಬಂದಿದೆ. ಹಾಗೆ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಈ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ.